ಡಿಕೆ ಸುರೇಶ್ ತಂಗಿ ಹೆಸರಲ್ಲಿ ಐಶ್ವರ್ಯ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐಶ್ವರ್ಯ ಖತರ್ನಾಕ್ ಐಡಿಯಾಗೆ ಅಧಿಕಾರಿಗಳೇ ಶಾಕ್ ಆಗಿ ಹೋಗಿದ್ದಾರೆ. ಹಣ ಚಿನ್ನ ಪಡೆದವರ ಸಿಡಿಆರ್ ಅನ್ನ ತೆಗೆಸ್ತಾ ಇದ್ಲು ಐಶ್ವರ್ಯ. ಎರಡ್ ಸಾವಿರದ ಇಪ್ಪತ್ತೊಂದು ಜುಲೈನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ವರೆಗೂ ಸಹ ಸಿಡಿಆರ್ ಅನ್ನ ತೆಗೆಸಿದ್ದಾರೆ. ಪೊಲೀಸ್ ಅಧಿಕಾರಿಗಳಷ್ಟೇ ಸಿಡಿಆರ್ ಅನ್ನ ಪಡೆಯೋದಕ್ಕೆ ಅವಕಾಶ ಇರೋದು. ಹಾಗಾದ್ರೆ ಕಾಲ್ ರೆಕಾರ್ಡ್ ತೆಗೆಸೋದಕ್ಕೆ ಐಶ್ವರ್ಯಾಗೆ ಸಹಕರಿಸಿದ್ ಯಾರು ಅನ್ನುವಂತ ಪ್ರಶ್ನೆ ಇದೆ. ಸಾಲ ಕೊಟ್ಟವರು ಮತ್ತೆ ಜೊತೆಗಿದ್ದವರ ಸಿಡಿಆರ್ ಅನ್ನ ಐಶ್ವರ್ಯ ತೆಗೆಸಿದಾಳೆ. ಐಶ್ವರ್ಯ ವಿರುದ್ಧ ಸಿಡಿಆರ್ ಕೇಸ್ಗೆ ಪ್ರತ್ಯೇಕವಾದಂತಹ ತನಿಖಾಧಿಕಾರಿಯನ್ನ ನೇಮಕ ಮಾಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸನ್ನ ನಿರ್ವಹಿಸಿದ್ರಲ್ಲ ಎಸಿಪಿ ಚಂದನ್ ಅವರನ್ನೇ ಈಗ ತನಿಖಾಧಿಕಾರಿಯಾಗಿ ನೇಮಿಸಲಾಗಿದೆ. ಸಿಡಿಆರ್ ತೆಗೆಯಲು ಸಹಕರಿಸಿದ್ದ ಅಧಿಕಾರಿಗಳಿಗೂ ಸಹ ಈಗ ಬಿಸಿ ಮುಟ್ಟುತ್ತೆ. ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಕಮಿಷನರ್ ದಯಾನಂದ್ ಸೂಚನೆ ಕೊಟ್ಟಿದ್ದಾರೆ. ಬ್ಯಾಟರಾಯನಪುರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಈಗ ಕೆಲವರಲ್ಲಿ ಡವಡವ ಶುರುವಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಐಶ್ವರ್ಯ ವಿರುದ್ಧ ಸಿಡಿಆರ್ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾದಂತಹ ತನಿಖಾ ತನಿಖಾಧಿಕಾರಿಯನ್ನ ಈಗಾಗಲೇ ನೇಮಕ ಮಾಡಿದ್ದಾರೆ. ಈಗ ಯಾರಲ್ಲಿ ಯಾರಿಗೆಲ್ಲ ಡವಡವ ಶುರುವಾಗಿರುತ್ತೆ ಅಂತ?
ಆ ಖಂಡಿತವಾಗಿ ಪ್ರಗತಿ, ಈಗಾಗ್ಲೇ ಐಶ್ವರ್ಯ ಗೌಡ ವಂಚನೆ ಪ್ರಕರಣ ಎಲ್ರಿಗೂ ಗೊತ್ತಿರುವಂತ ವಿಚಾರ. ಹಲವರಿಗೆ ಈಕೆ ಕೋಟ್ಯಂತರ ರೂಪಾಯಿ ವಂಚನೆ ಮಾಡಿದ್ದಾಳೆ ಅನ್ನುವಂತ ಆರೋಪ ಕೇಳಿ ಬಂದಿತ್ತು. ಆ ಸಂಬಂಧ ಹಲವು ಎಫ್ I R ಗಳಲ್ಲೂ ದಾ ಹಲವು ಎಫ್ I R ಗಳು ದಾಖಲಾಗಿತ್ತು. ಮೊದಲಿಗೆ ಏನು ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ I R ದಾಖಲಾಗಿತ್ತು. ನಂತರ ನಿರಂತರವಾಗಿ ಆಕೆ ಮೇಲೆ ರಾಮನಗರ ಸೇರಿದಂತೆ ಕೂಡ ಎಫ್ I R ದಾಖಲಾಗಿತ್ತು. ಈ ಸಂಬಂಧ ಆಕೆಯ ಐದು ಮೊಬೈಲ್ ಜೊತೆಗೆ ಆಕೆಯ ಪತಿಯ ಎರಡು ಮೊಬೈಲ್ ಫೋನ್ಗಳನ್ನ ವಶಕ್ಕೆ ಪಡೆದು ಅದನ್ನ ಮೊಬೈಲ್ ಮಿರರ್ ಇಮೇಜಿಂಗ್ ಜೊತೆಗೆ ಡೇಟಾ ಎಕ್ಸ್ಟ್ರಾಕ್ಟ್ಗೆ ಎಫ್ ಎಸ್ ಎಲ್ಗೆ ಕಳಿಸಲಾಗಿತ್ತು. ಇದೀಗ ಆ ಒಂದು ಡೇಟಾ ಇದೀಗ ಪೊಲೀಸರ ಕೈ ಸೇರಿರುವಂತ ಇದರಲ್ಲಿ ಪ್ರಮುಖವಾದ ಅಂಶ ಅಂತಂದ್ರೆ ಆಕೆ ಏನ್ ವಂಚನೆ ಮಾಡಿದ್ದಾಳೆ ಅವರ ಒಂದಷ್ಟು ಸಿ ಡಿ ಆರ್ ಪಡೆದು ಐಶ್ವರ್ಯ ಮಾಹಿತಿ ಪಡಿತಾ ಇದ್ಲು ಅನ್ನುವಂತ ವಿಚಾರಗಳು ಸದ್ಯಕ್ಕೆ ಗೊತ್ತಾಗಿತ್ತು. ಇದೀಗ ಅದಕ್ಕೆ ಸಂಬಂಧಪಟ್ಟಂತೆ ಎ ಸಿ ಪಿ ಭರತ್ ಇದಾಗ್ಲೇ ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ I R ಅನ್ನ ಐಶ್ವರ್ಯ ವಿರುದ್ಧ ದಾಖಲು ಮಾಡಿರುವಂತದ್ದು. ಜೊತೆಗೆ ಈ ಯಾವಾಗ ಈ ಎಫ್ I R ಆಯ್ತು, ಇದಕ್ಕೆ ತನಿಖಾಧಿಕಾರಿಯಾಗಿ ಎ ಸಿ ಪಿ ಚಂದನ್ ಅನ್ನ ನೇಮಕ ಮಾಡಿರುವಂತದ್ದು. ಬಹಳ ಖಡಕ್ ಆಫೀಸರ್ ಇವರು. ಜೊತೆಗೆ ಇವರು ಆ ಏನು ಈಗಾಗ್ಲೇ ಆ ಏನು ದರ್ಶನ್ ಅಂಡ್ ಗ್ಯಾಂಗ್ ಏನ್ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿತ್ತು, ಆ ಒಂದು ಪ್ರಕರಣದ ತನಿಖಾಧಿಕಾರಿ ಕೂಡ ಚಂದನ್ ಆಗಿರುವಂತದ್ದು. ಹೀಗಾಗಿಯೇ ಏನೊಂದು ಪೊಲೀಸರು ಏನಿದ್ರು ಅಂದ್ರೆ ಸಿ ಡಿ ಆರ್ ಕೊಟ್ಟಂತಹ ಪೊಲೀಸರಿಗೆ ಇದೀಗ ಎದೆಯಲ್ಲಿ ಡವ ಡವ ಶುರುವಾಗಿರುವಂತದ್ದು.
Okay
ಮೂಲತಃ ಇವರು ಬೆಂಗಳೂರಿನಲ್ಲೇ ಇನ್ಸ್ಪೆಕ್ಟರ್ ಆಗಿದ್ರು, ಅವರೇ ಈ ಸಿ ಡಿ ಆರ್ ಮಾಹಿತಿಯನ್ನ ಕೊಟ್ಟಿದ್ರು. ಸದ್ಯಕ್ಕೆ ಇವರು ಬೆಂಗಳೂರು ಸಿಟಿಯಲ್ಲಿಲ್ಲ ಅಂತ ಹೇಳಿ ಸದ್ಯಕ್ಕೆ ಮಾಹಿತಿಗಳು ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಇಲ್ಲಿ ತನಕ ಇಲಾಖಾ ಅಧಿಕಾರಿಗಳು ಯಾವುದೇ ರೀತಿಯಾಗಿ ಆ ಇನ್ಸ್ಪೆಕ್ಟರ್ ಯಾರು ಅನ್ನೋದನ್ನ ಇದುವರೆಗೂ ಮಾಹಿತಿಯನ್ನ ಕೊಟ್ಟಿಲ್ಲ.
okay thank you Harish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರಗತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.